Hi friends, welcome back to Vijju and Ajji daily vlogs YouTube channel. ಬರ್ರಿ, ನಾವು ಇವತ್ತು ಏನು ಮಾಡಕ್ಕುಂತೀವಿ ಅಂತ ತೋರಿಸ್ತೀನಿ ನಿಮ್ಗೆ. ಟನ್
ಕೆಟ್ಟೈತಿ ನೋಡು.
ನೋಡ್ರಿ ಇಲ್ಲಿ ಇವು ನಾವು ದಡ್ಲಿಕಾಯಿ ಅಂತ ಹೇಳಿ ಕರಿತೀವಿ. ನೀವೇನಂತೀರಿ ಅಂತ ಕಮೆಂಟ್ಸ್ ಮಾಡಿರಿ. ಇಲ್ಲೇ ನಮ್ಮ ಮನೆ ಪಕ್ಕ ಒಂದು ಗಿಡ ಇತ್ತು, ಅವ್ರಿಗೆ ಕೇಳಿ ಹರ್ಕೊಂಡು ಬಂದಿದ್ವಿ ದಡ್ಲಿಕಾಯಿ. ಇದನ್ನು ನಾವೀಗ ಉಪ್ಪಿನಕಾಯಿ ಹಾಕ್ಬೇಕು. ಅದಕ್ಕೋಸ್ಕರ ನೀಟಾಗಿ ತೊಳೆದು ಹೆಚ್ಚಬೇಕ್ರಿ ಇವನ್ನ. ಈ ನಮ್ಮವ್ವಾರ ತೊಳ್ಯಾಕುಂತಾರ. ತೊಳೆದು ಇದನ್ನು ಹೆಂಗೆ ಉಪ್ಪಿನಕಾಯಿ ಹಾಕ್ತಾರ ಅಂತ ನೋಡೋಣ ಬರ್ರಿ. ನೀವು ಇದ್ರದ್ದು ಉಪ್ಪಿನಕಾಯಿ ಹಾಕ್ತೀರಿ ಅಂದ್ರೆ ಕಮೆಂಟ್ ಮಾಡಿರಿ. ಮತ್ತು ಎಷ್ಟು ವೆರೈಟಿ ಎಲ್ಲ ಉಪ್ಪಿನಕಾಯಿ ಹಾಕ್ತೀರಿ ಅಂತ ಹೇಳ್ರಿ. ನಾವು ಕೂಡ ಇದ್ರದ್ದು ನೆಲ್ಲಿಕಾಯಿದು ಉಪ್ಪಿನಕಾಯಿ, ನಿಂಬೆ ಹಣ್ಣು, ನಿಂಬೆಕಾಯಿದು ಇದ್ರದ್ದೆಲ್ಲ ಹಾಕ್ತೀವಿ. ಇದ್ರದ್ದು ಕೂಡ ತುಂಬ ಟೇಸ್ಟ್ ಆಗ್ತೈತಿ ಮತ್ತು ಹೆಲ್ತ್ ಕೂಡ ಒಳ್ಳೆಯದು ಇದು. ಹಾಗಾಗಿ ಇದ್ರದ್ದು ಉಪ್ಪಿನಕಾಯಿ ಹಾಕಿ ತಿನ್ಬೇಕು. ಬರ್ರಿ, ಅವ್ರು ಹೆಂಗೆ ಮಾಡ್ತಾರೆ ಪ್ರೊಸೆಸ್ ಅಂತೆಲ್ಲ ತೋರಿಸ್ತೀನಿ ನಿಮಗೆ.
ಈ ರೀತಿ ಇರ್ಬೇಕು.
ನೋಡಿರಿ, ಇಲ್ಲಿ ಉಪ್ಪಿನಕಾಯಿ ಇದಕ್ಕೆ ಹೋಳು ಹಿಂಗಿರ್ಬೇಕು. ಇದು ಸ್ವಲ್ಪ ದೊಡ್ಡ ದೊಡ್ಡವಾಗಿ ಇರ್ಬೇಕು ಕಟ್ ಮಾಡಿದ್ವು ಅಂದ್ರೆ ಸ್ವಲ್ಪ ದಿನ ಆದಮೇಲೆ ಇವು ಸಣ್ಣವಾಗ್ತವೆ ಕಳತ ಮೇಲೆ. ಇಲ್ಲಿ ಹೆಚ್ಚಾಕೊಂತಾರೆ ನೋಡ್ರಿ ಇವರು. ಇವೆಲ್ಲ ಹೆಚ್ಚವು. ಹೆಚ್ಚಾದ್ಮೇಲೆ ಏನು ಮಾಡ್ತಾರಂತ ನೋಡೋಣ. ನೋಡಿರಿ, ಆವಾಗಲೇ ಹೆಚ್ಚಿದ್ವಲ್ಲ, ಇದು ಇಷ್ಟ ಆಯ್ತು ಹೋಳು. ಅದಕ್ಕೆ ಉಪ್ಪು, ಏನು ಉಪ್ಪು ಹಾಕುಂತೀಯಾವ?
ಹಂಗೆ ಉಪ್ಪು ಹಾಕೋದು.
ಕಲ್ಲುಪ್ಪು ಹಾಕ್ಬೇಕಂತನ ಅಥವಾ
ಇದು ಕಲ್ಲುಪ್ಪು, ದೊಡ್ಡ ಉಪ್ಪು.
ದೊಡ್ಡ ಉಪ್ಪೇ ಹಾಕ್ಬೇಕಾ? ಸಣ್ಣ ಉಪ್ಪು ಹಾಕಿ ನಡೆಯಂಗಿಲ್ಲ,
ಹ್ಞೂ ಹ್ಞೂ ಯಾವ್ದಾದ್ರು ನಡಿತೈತಿ, ಇದಾದ್ರೆ ರುಚಿ ಬರ್ತೈತಿ.
ಇದಾದ್ರೆ ರುಚಿ ಬರುತ್ತೆ ಅಂತೇಳಿ ಉಪ್ಪು ಇಲ್ಲೇನು ಹಾಕಿಲ್ಲ, ಅರ್ಶಿನ ಪುಡಿ ಹಾಕ್ಯಾರ್ರಿ.
ಹ್ಞೂ. ಅರ್ಶಿನ ಪುಡಿ.
ಇವು ಉಪ್ಪಿನಾಗ ಇವಕ್ಕೇನಂತಾರೆ ಮಮ್ಮಿ?
ಇಂಗ್ಳಾರಣ್ಣ.
ಇಂಗ್ಳಾರಣ್ಣು ಅಂತ್ರಿ ಇವು. ಇವನು ಉಪ್ಪಿನಾಗ ಹಾಕ್ತಾರ.
ಜೀರ್ಣದ ಶಕ್ತಿ ಬರ್ತೈತಿ, ಜೀರ್ಣ ಆಗುತ್ತೆ ಅದನ್ನು ಹಾಕಿದ್ರೆ.
ಇದನ್ನು ಆವಾಗಿನ ಕಾಲಕ್ಕೆ ಯೂಸ್ ಮಾಡ್ತಿದ್ರು.
ಹ್ಞೂ.
ನೀವು ಈಗೂ ಯೂಸ್ ಮಾಡ್ತಿರ್ತಾರ. ಯಾರಾದರೂ ಯೂಸ್ ಮಾಡಿದರೆ ಇದು ಈ ಒಂದು ಹಣ್ಣಿನ ಬಗ್ಗೆ ನಿಮ್ಗೆ ಐಡಿಯಾ ಇದ್ದರೆ ಕಮೆಂಟ್ ಮಾಡಿರಿ. ಇದು ಅರಿಶಿನ ಪುಡಿಯಾ?
ಅರ್ಶಿನ ಪುಡಿ.
ಓಕೆ. ಹೋಳು, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಯಾರ ಇವಾಗ.
ಹ್ಞೂ ಹ್ಞೂ.
ನೆಕ್ಸ್ಟ್ ಖಾರ ಹಾಕ್ತಿದ್ದಾರೆ ನೋಡಿರಿ.
ಖಾರ.
ಎಷ್ಟು ಪ್ರಮಾಣದಾಗ ಅಂತ ಹಾಕ್ಬೇಕು ಇದನ್ನು?
ಏನು ಹಂಗೆ ಅಂದಾಜಿನ ಮ್ಯಾಗ ಹಾಕ.
ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು.
ಹ್ಞೂ, ತಕ್ಕಷ್ಟು ಹಾಕ್ಬೇಕು.
ಖಾರ ತಿನ್ನೋರಿದ್ರೆ ಜಾಸ್ತಿ ಹಾಕ್ತಾರೆ.
ಜಾಸ್ತಿ ಹಾಕ್ಬೋದು.
ನೋಡಿರಿ, ಇದಕ್ಕೆ ಉಪ್ಪು ಖಾರ ಹಾಕ್ಯಾರ, ಅರಿಶಿನ ಪುಡಿ ಹಾಕ್ಯಾರ.
ಬೆಲ್ಲ ಜಜ್ಜಿ ಹಾಕಿ.
ಮತ್ತೇನು ಹಾಕ್ಬೇಕು? ಬೆಲ್ಲ ಹಾಕ್ಬೇಕಾ ಇದಕ್ಕೆ?
ಹ್ಞೂ, ಬೆಲ್ಲ.
ಬೆಲ್ಲ ಹಾಕಿ ಟೇಸ್ಟ್. ಸಕ್ಕರೆ ಹಾಕ್ಬಾರ್ದಾ?
ಸಕ್ಕರೆ ನೀರಕ್ಕೆ ಹಾಕ್ತಾರೆ, ಆದ್ರೆ ಬೆಲ್ಲ ಹಾಕ್ಬೇಕು, ಟೇಸ್ಟ್ ಬೇಕು.
ಹ್ಞೂ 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 ಸಕ್ಕರೆ ತಿನ್ನಬಾರ್ದು ರೀ ಜಾಸ್ತಿ, ಬೆಲ್ಲದ ಊಟ ಮಾಡಬೇಕು.
ಹ್ಞೂ.
ಶುಗರ್ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಿಮಗೂ ಕೂಡ ಗೊತ್ತು. ಹಾಗಾಗಿ ಚೆನ್ನಾಗಿರೋ ಬೆಲ್ಲ ತರಿಸಿದ್ವಿ. ಅದಕ್ಕೆ ಈಗ ಬೆಲ್ಲ ಜಜ್ಜಿ ಹಾಕ್ತಾರೆ. ಬರ್ರಿ ನೋಡೋಣ. ಇಲ್ಲಿ ಬೆಲ್ಲ ಜಜ್ಜಾರ ನೋಡಿರಿ. ಎಷ್ಟು ಹಾಕ್ಬೇಕು ಇದಕ್ಕೆ ಬೆಲ್ಲ?
8 ಕಾಯಿಗೆ 1 kg.
1 kg ಬೆಲ್ಲ ಹಾಕ್ಬೇಕು ನೋಡಿರಿ. ಚೆನ್ನಾಗಿರೋ ಬೆಲ್ಲ ಹಾಕಿದ್ರೆ ಇದು ಜಾಸ್ತಿ ಹುಳಿ ಇರೋದ್ರಿಂದ ಇನ್ನೂ ಜಾಸ್ತಿ ಹಾಕಿದ್ರು ಟೇಸ್ಟ್ ಚೆನ್ನಾಗೇ ಬರುತ್ತೆ ರೀ. ಬೆಲ್ಲನ ನಾವು ಸ್ವಲ್ಪ ಜಾಸ್ತಿ ಹಾಕಿದ್ರು ಓಕೆ, ಪರವಾಗಿಲ್ಲ. ಹುಳಿ ತಿನ್ನೋರು ಮಾತ್ರ ಸ್ವಲ್ಪ ಹಾಕಬೇಕು. ನಾವು ಇದಕ್ಕೆ 1 kg ಹಾಕ್ತಿದ್ದೀವಿ. ಇದೇ ಸಣ್ಣಗೆ ಇನ್ನೂ ಜಜ್ಜಿಲ್ಲ, ಕಾಳು ಕಾಳು ನಡಿತೈತಾ ಇದು?
ಹಾಂ, ಕರಗತ್ತದ ಹುಳಿಗೆ.
ಕರಗುತ್ತೆ ನೋಡಿರಿ, ತಾನೇ ಕರಗಿಬಿಡ್ತೈತಿ. ಹಿಂಗೆ ಇದ್ರೂ ನಡಿತೈತಿ. ಆಯ್ತು ನೋಡಿರಿ, ಇದು ಇವಾಗ ರೆಡಿ ಆಯ್ತು. ಇದನ್ನು ನೀಟಾಗಿ ಕಲ್ಸ್ಕೋಬೇಕು. ಕಲಸಿ ಒಂದು ಬಾಕ್ಸ್ನಾಗ ಇಡ್ಬೇಕು ನಾವು, ಒಂದು ಡಬ್ಬ್ಯಾಗ ತುಂಬಿಡ್ಬೋದು.
ಹ್ಞೂ.
ಇದನ್ನ ಎಷ್ಟು ದಿನ ಇಟ್ಟು ತಿನ್ಬೋದು?
ಇದೇನು ವರ್ಷಾನುಗಟ್ಲೆ ಇಟ್ಟರೆ ಏನಾಗಲ್ಲ.
ಹಾಂ ನೋಡಿರಿ, ಇದು ವರ್ಷವಿಡೀ ಇಟ್ಟು ಬಾಕ್ಸ್ನಾಗ ಇದು ಹೆಂಗೆ ಕಳಿತೈತೆ ಹಂಗೆ ಟೇಸ್ಟ್ ಚೆನ್ನಾಗಿ ಬರುತ್ತಾ.
ಹಂಗಾಗಿ ಟೇಸ್ಟ್ ಬರ್ತೈತಿ.
ನಾವು ಎಷ್ಟು ದಿವಸ ಇಟ್ಟು ತಿಂದರೂ ವರ್ಷ 2 ವರ್ಷ ತಿನ್ಬೋದು. ಮತ್ತು ಹೆಲ್ತ್ ಕೂಡ ಒಳ್ಳೇದಿದು. ನೀವು ನಿಮ್ಮ ಮನ್ಯಾಗ ಹೆಂಗೆ ಹಾಕ್ತೀರಿ ಉಪ್ಪಿನಕಾಯಿನ ಅಂತ ಕಮೆಂಟ್ ಮಾಡಿರಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೇನಾಯ್ತು ನಾವು ಇದಕ್ಕೆ ಹಾಕೋದು?
ಮೆಂತ್ಯ ಪುಡಿ.
ಮೆಂತ್ಯ ಪುಡಿ. ಓಕೆ, ಮೆಂತ್ಯ ಕಾಳು ಇಲ್ಲ ರೀ, ಅದು ರಾತ್ರಿ ತಂದಮೇಲೆ
ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಿ.
ಮಿಕ್ಸಿಗೆ ಹಾಕಿ ಹಾಕ್ಬೇಕಾ?
ಹ್ಞೂ, ಪೌಡ್ರ್ ಹಾಕಿ.
ಪೌಡ್ರ್ ಹಾಕ್ಬೇಕ್ರಿ ಇದಕ್ಕೆ.
ಹ್ಞೂ.
ಆಯ್ತು ರೀ, ಮೆಂತ್ಯ ಪುಡಿ ಒಂದು ಸ್ವಲ್ಪ ಭಾಳ ಹಾಕ್ಬೇಕಾ, ಸ್ವಲ್ಪ ಹಾಕ್ಬೇಕಾ?
ಎಷ್ಟು?
ಸ್ವಲ್ಪ ಹಾಕಬೇಕು.
100 ಗ್ರಾಮ್.
ಒಂದು 100 ಗ್ರಾಮಷ್ಟು ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತಾ ಅಂತ ಮೆಂತ್ಯ ಕಾಳನ್ನ ಹುರಿದು ಮಿಕ್ಸಿಗೆ ಹಾಕಿ ಪೌಡ್ರ್ ಸೇರಿಸ್ಬೇಕ್ರಿ ಇದಕ್ಕೆ.
ಹ್ಞೂ, ಟೇಸ್ಟ್ ಬರ್ತೈತಿ. ಮಿಕ್ಸಿಗೆ ಹಾಕಿ.
ಇದನ್ನು ರಾತ್ರಿ ಸೇರಿಸ್ತೀನಿ, ಫೈನಲ್ ಮುಗಿತೈತೆ ಅವಾಗ.
ನೋಡ್ರಿ, ಇದು ಬೆಳಗ್ಗೆ ಹೆಚ್ಚಿಟ್ಟಿದ್ವಲ್ಲ, ಅದಕ್ಕೆ ಬೆಲ್ಲ ಹಾಕಿದ್ವಿ. ಆದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಬೇಕಂತ ಇನ್ನೂ ಸ್ವಲ್ಪ ಬೆಲ್ಲ ಹಾಕೀವಿ. ಈಗೇನು ಹಾಕ್ತೇವ?
ಮೆಂತ್ಯ ಪುಡಿ.
ಮೆಂತ್ಯ ಪುಡಿ ರೀ ಇದು.
ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಬೇಕು.
ಮಿಕ್ಸಿಗೆ ಹಾಕಿ ಪುಡಿ ಹಾಕ್ಬೇಕು. ಎದಕ್ಕೆ ಹಾಕ್ಬೇಕು ಇದು ಪುಡಿ?
ಇದು ಪಾಕ ಇದು ಬರ್ತೈತಿ, ಜೇಕ್ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಜಿಗಿ ಬರ್ತೈತಿ. ಟೇಸ್ಟ್ ಬರ್ತೈತಿ.
ಹ್ಞೂ ಹ್ಞೂ ಹಾಕ್ಲಿಲ್ಲ ಅಂದ್ರೆ?
ಹಾಕ್ಲಿಲ್ಲ ಅಂದ್ರೆ ಟೇಸ್ಟ್ ಬರಲ್ಲ. ಈ ಚಟ್ನಿ ತಡೆಯಲ್ಲ.
ಹಾಂ, ಕೆಟ್ಟೋಗ್ತೈತಿ ಅಂತನಾ?
ಹ್ಞೂ ಹ್ಞೂ
ನೋಡಿರಿ, ಅದಕ್ಕೋಸ್ಕರ ಇಲ್ಲಿ ಮೆಂತ್ಯಕಾಳು ಹುರಿದು ಪುಡಿ ಮಾಡ್ಕೊಂಡಾರ. ಈಗ ಇದನ್ನು ಇದಕ್ಕೆ ಹಾಕೋದನವ.
ಹ್ಞೂ
ಹ್ಞೂ, ಹಾಕು. ಕಲ್ಸದ ಇದನ್ನು.
ಹ್ಞೂ ಮ್ಯಾಗ ಹಾಕ್ಬೇಕು ತುಂಬಿದ್ದು.
ಇವನ್ನ ಬೆಳಿಗ್ಗೆ ಇಟ್ಟಿದ್ವಲ್ಲ, ಮೆಂತ್ಯಕಾಳು ಇರಲಿಲ್ಲ ಅಂಥೇಳಿ ನಾವು ಅದು ತರಿಸಿ ಹಾಕಿದ್ವಿ. ಈಗ ಅದಕ್ಕೋಸ್ಕರ ಹೆಚ್ಚಿ ಅದಕ್ಕೆ ಬೆಲ್ಲ ಎಲ್ಲ ಹಾಕಿ ಇಟ್ಟಿದ್ವಿ. ಈಗ ಮೆಂತ್ಯ ತಂದ ಮೇಲೆ ಹುರಿದು ಪುಡಿ ಹಾಕಿವಿ. ಇದು ದಡ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ. ಇದನ್ನ ಇವಾಗ ಜಾರಿಗೆ ಹಾಕೋಬೇಕು. ನಾವು ಇದನ್ನು ಎಷ್ಟು ಕಾಲ ಆದರೂ ಇಟ್ಟು ತಿನ್ಬೋದು. Thank you.